ಅಯೋಧ್ಯೆಯಲ್ಲಿ ಇಂದು ಶ್ರೀರಾಮ ಮಂದಿರ ಲೋಕಾರ್ಪಣೆ ಸಂಭ್ರಮಾಚರಣೆ ಹಿನ್ನೆಲೆ ಉಡುಪಿ ಹರ್ಷ ಶೋರೂಮ್ ಆಟೋ ಚಾಲಕರು ಉಚಿತ ಸೇವೆ ನೀಡಲು ಮುಂದಾಗಿದ್ದಾರೆ. ಉಡುಪಿಯ ಕರಂಬಳ್ಳಿ ವೆಂಕಟರಮಣ ದೇವಸ್ಥಾನದಲ್ಲೂ ದೀಪೋತ್ಸವ ಸೇವೆ ನಡೆಯಲಿದೆ. ಆಟೋ ಚಾಲಕ ಮಾಲೀಕರಿಂದ ಸಂಭ್ರಮಾಚರಣೆ ಭಾಗವಾಗಿ ಇಂದು ಉಚಿತ ಆಟೋ ಸೇವೆ ನಡೆಯಲಿದೆ. ಹಾಗೆ ಕೆಲ ಬಸ್ಸು ಸೇವೆಗಳು ಕೂಡ ಉಚಿತವಾಗಿ ನಡೆಯಲಿದೆ. ಕೋರ್ಟ್ ಹಿಂಭಾಗದ ಆಟೋ ಚಾಲಕ ಮಾಲೀಕರ ಸಂಘದಿಂದ ಇಂದು ಸಂಜೆ ಆರು ಗಂಟೆ ತನಕ ಪ್ರಯಾಣಿಕರಿಗೆ ಫ್ರೀ ಸರ್ವಿಸ್, ಇದನ್ನ ಸ್ವಯಂ ಪ್ರೇರಿತವಾಗಿ ನಾವು ಈ ನಿರ್ಧಾರ ಕೈಗೊಂಡಿದ್ದೇವೆ ಎಂದಿದ್ದಾರೆ. ಇನ್ನು ಇದೇ ಸಂಭ್ರಮದ ಹಿನ್ನೆಲೆ ಯಶೋಧ ಆಟೋ ಸಂಘ ಮತ್ತು ಶ್ರೀ ಕೃಷ್ಣಮೂರ್ತಿ ಆಚಾರ್ಯ ಅಭಿಮಾನಿ ಬಳಗದ ವತಿಯಿಂದ ಸರ್ಕಾರಿ ಆಸ್ಪತ್ರೆ ಅಜ್ಜರ್ಕಾಡು ಮತ್ತು ಡಾಕ್ಟರ್ ಟಿಎಂಎ ಪೈ ಆಸ್ಪತ್ರೆಯ ಒಳರೋಗಿಗಳಿಗೆ ಫಲವಸ್ತು ವಿತರಣೆ ಕಾರ್ಯಕ್ರಮ ನಡೆಯಿತು.
ನಾನು ಆಟೋ ಚಾಲಕ ಮಾಲಕರ ಸಂಘಟನೆ ಕಾರ್ಯದರ್ಶಿಯಾಗಿದ್ದೇನೆ. ಹಾಗೆ ನಮ್ಮ ಸಂಘದಿಂದ ನಾವೊಂದು ಉಚಿತ ಸೇವೆಯನ್ನು ಮಾಡಬೇಕೆಂದು ನೆನೆಸಿದ್ದೇವೆ. ಹಾಗೆ ನಾವೆಲ್ಲರೂ ಒಟ್ಟುಗೂಡಿ ಈ ಸೇವೆಯನ್ನು ಮಾಡ್ತಾ ಇದ್ದೇವೆ. ಬೆಳಿಗ್ಗೆಯಿಂದ ಬೆಳಿಗ್ಗೆ ಹತ್ತು ಗಂಟೆಯಿಂದ ಒಂದು ಎಂಟು ಗಂಟೆ ಹತ್ತು ಗಂಟೆ ತನಕ ನಾವು ಈ ಸೇವೆಯನ್ನು ಮಾಡುವವರಾಗಿದ್ದೇವೆ.
ಹ್ಮ್ ಏನು ಅಂದರೆ ಎಲ್ಲಿವರೆಗೆ ಸೇವೆ, ಇಲ್ಲಿಂದ ಎಲ್ಲಿವರೆಗೆ ಹೋಗ್ಬೋದು ಫ್ರೀಯಾಗಿ?
ನಾವು ಫ್ರೀಯಾಗಿ ಇಲ್ಲಿ ನಮ್ಮ ಸಿಟಿ ಪರ್ಮಿಟ್ ಏರಿಯಾ ಎಲ್ಲಿ ಉಂಟು ಅಲ್ಲಿ ತನಕ ನಾವು ಫ್ರೀಯಾಗಿ ನಾವು.
ಎಲ್ಲಿ ಕೂಡ.